ರಾಜ್ಯಸಭೆಯಲ್ಲಿ ನಾಮನಿರ್ದೇಶಿತ ಸದಸ್ಯೆ ಸುಧಾಮೂರ್ತಿ ವಿದ್ಯುತ್ ಚಾಲಿತ ವಾಹನಗಳಲ್ಲಿ ಎದುರಾಗುವ ಸಮಸ್ಥೆಗಳ ಬಗ್ಗೆ ಸದನದ ಗಮನವನ್ನು ಸೆಳೆದರು ಚಾಲಿತ ವಾಹನಗಳಿಂದ ಮಾಲಿನ್ಯ ಇಳಿಕೆಯಾಗುತ್ತದೆ ಕಾರ್ಬನ್ ವಿಸರ್ಜನೆ ಕಡಿಮೆಯಾಗುತ್ತದೆ ಇವು ಪರಿಸರಕ್ಕೆ ಪೂರಕವಾಗಿದೆ ಆದರೆ ಕೆಲವೊಮ್ಮೆ ಬ್ಯಾಟರಿ ಚಾರ್ಜ್ ಮಾಡುವುದು ಸಮಸ್ಯೆಯಾಗುತ್ತದೆ ಬ್ಯಾಟರಿ ಚಾರ್ಜಿಂಗ್ ಕೇಂದ್ರ ಮಾರ್ಗದಲ್ಲಿ ಲಭ್ಯವಿರುವ ಗೊಂದಲ ಕಾಡುತ್ತದೆ ಚಳಿಗಾಲದಲ್ಲಿ ಬ್ಯಾಟರಿಗಳು ಚೆನ್ನಾಗಿ ಚಾರ್ಜ್ ಆಗುವುದಿಲ್ಲ ಚಾರ್ಜ್ ಆಗಲು ಹೆಚ್ಚಿನ ಸಮಯ ಬೇಕಾಗುತ್ತದೆ ಈ ಹಿನ್ನೆಲೆಯಲ್ಲಿ ವಿದ್ಯುತ್ ಚಾಲಿತ ವಾಹನಗಳು ಇನ್ನಷ್ಟು ದಕ್ಷವಾಗಿ ರೂಪಿಸಬೇಕಾದ ಅಗತ್ಯತೆ ಇದೆ ಎಂದು ಹೇಳಿದರು ಬ್ಯಾಟರಿ ನಿರ್ವಹಣಾ ವ್ಯವಸ್ಥೆ ಇನ್ನಷ್ಟು ದಕ್ಷವಾಗಬೇಕು ಭಾರತ ದೇಶೀಯ ಬ್ಯಾಟರಿ ಉತ್ಪಾದನೆಗೆ ಆದ್ಯತೆ ನೀಡಬೇಕು ತಾಂತ್ರಿಕ ತರಬೇತಿಯೊಂದಿಗೆ ಇದನ್ನು ಸಾಧಿಸಬೇಕಾಗಿದೆ ಎಂದು ಹೇಳಿದರು Of electricity for the charging points for the level two, you know, to reduce the range anxiety. Second thing, like a heart to the body for electrical vehicle, the heart is a battery. There is there should be a good BMS that is battery management system, and there should be a cell which also should be a, a very good quality. Then only the batteries can work very well and efficiently. Recently in Rajasthan. We have found out there is a new, uh, the, the decennium is available. So it would be a great idea if in India we can manufacture our own batteries and that makes us independent, self dependent, not dependent like oil, then we can produce a better design batteries which will help us for the EV vehicle in a long way.